ಅಲೆದು ಕುರಿ ಮೇಯಿಸುವ ಕುರಿಗಾಯಿಯ ಪುತ್ರ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ದೇಶಕ್ಕೆ ಐದುನೂರ ಐವತ್ತೊಂದನೇ ರ್ಯಾಂಕ್ ಪಡೆದಿದ್ದಾರೆ ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲೆಯ ಕಾಗಲ್ ತಾಲೂಕಿನ ಯಮಗಿ ಗ್ರಾಮದ ಸಿದ್ದಪ್ಪ ಹಾಗೂ ಬಾಳವ ಡೋನಿ ದಂಪತಿಗಳ ತೃತೀಯ ಸುಪುತ್ರ ಬೀರಪ್ಪ ಸಿದ್ದಪ್ಪ ಡೋನಿ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಾರೆ ಬೀರಪ್ಪ ಸಿದ್ದಪ್ಪ ಡೋನಿ ಕುರಿ ಕಾಯುತ್ತಿರುವಾಗಲೇ ಯುಪಿಎಸ್ಸಿ ಫಲಿತಾಂಶ ಬಂದಿದ್ದು ತಾನು ಪಾಸಾದ ಸುದ್ದಿ ತಿಳಿದು ಕೊನಿ ತುಕ್ಕು ಪಳಿಸಿದ್ದಾರೆ ಯುವಕ ಬೀರಪ್ಪ ಕುರಿ ಕಾಯುತ್ತಾ ಯುಪಿಎಸ್ಸಿಗೆ ತಯಾರಿ ನಡೆಸಿದ್ರು ಬೀರಪ್ಪ ಅವರ ಸಾಧನೆಗೆ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಫುಲ್ ಖುಷಿಯಾಗಿದ್ದಾರೆ ಯುವಕ ಬೀರಪ್ಪ ಸದ್ಯ ಬೆಳಗಾವಿ ತಾಲೂಕಿನ ನಾನವಾಡಿಯಲ್ಲಿದ್ದು ಗದ್ದೆಯೊಂದರಲ್ಲಿ ಕುರಿ ಮೇಯಿಸುತ್ತಿದ್ದಾರೆ ಬೀರಪ್ಪ ಅವರ ಸಾಧನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರೆ ಮಾಡಿ ಅಭಿನಂದನೆ ಸಲ್ಲಿಸಿದ್ದಾರೆ ಕುಟುಂಬಸ್ಥರು ಬೀರಪ್ಪ ಅವರಿಗೆ ಆರತಿ ಎತ್ತಿ ಹಾರ ಹಾಕಿ ಕೈಗೆ ಕುರಿಮರಿ ಕೊಟ್ಟು ಸನ್ಮಾನಿಸಿದರು ಬೀರಪ್ಪ ಅವರು ಐಪಿಎಸ್ ಆಫೀಸರ್ ಆಗಿ ಕೆಲಸ ಮಾಡುವ ಇಂಗಿತ ವ್ಯಕ್ತಪಡಿಸಿದ್ದಾರೆ ಮದಿನ ಮುಖಟ ಮೂರುವರಿಗೆ ಯು ಪಿ ಎಸ್ ಸಿ ರಿಸಲ್ಟ್ ಬಂತು ರಿಸಲ್ಟ್ದಾಗ ಐದುನೂರ ಐವತ್ತೊಂದು ರ್ಯಾಂಕ್ ತೊಗೊಂಡಾಗ ದೇಶನಾಗ ನಾ ಐ ಪಿ ಎಸ್ ರ್ಯಾಂಕ್ ಇವರ್ ಸಿಗ್ತೈತಿ ಸೊ ರಿಸಲ್ಟ್ ಆದಮೇಲೆ ಭಾಳ ಚಲೋ ಅನಿಸಿದ್ ನಂಗೆ ಯಾಕಂದರೆ ಯಲ್ಲೆಲ್ಲ ಕುರು ಕುರುಬರು ಇದ್ದೇವೆ ನಾವು ಕಾಯ್ತಿದ್ದು ಕುರಿ ಕಾಯ್ಕೋದು ಕಾಯ್ಕೋದು ನೀವು ಎಲ್ಲ ಇದು ಇದು ಹೆಚ್ಚಿನ ರ್ಯಾಂಕ್ ಮೇಲೆ ಹೋಗಿದ್ದ ಬಳಿಕ ಭಾಳ ಚಲೋ ಅನಿಸ್ತೈತಿ ಮತ್ತು ಬಾಕಿ ನಾ ಇದು ಅನ್ನೋದೈತಿ ಅಂದರೆ ಬಡವ್ರ ಹುಡುಗರ ಅಭ್ಯಾಸ ಮಾಡಿ ಎಲ್ಲ ಚಲೋ ಅಭ್ಯಾಸ ಮಾಡ್ರೆ ನಮ್ಮ ಅಂಥವ್ರ ಪೋಷನಾಗ ಹೋಗುವುದೇ ಎಲ್ಲದಕ್ಕೂ ಐತಿ ಅವ್ರು ಭೀ ಎಲ್ಲ ಅಭ್ಯಾಸ ಮಾಡಿ ಇದು ಪೋಸ್ಟ್ ಅಂತಾಗ ಹೋಗ್ಬಿಡ್ತೈತೆ ಅವ್ರಿಗೂ ಭೀ ಇದನ್ನು ಹೇಳ್ತೈತಿ ಥ್ಯಾಂಕ್ ಯು ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕನ್ನಡ ನೈನ್ ನ್ಯೂಸ್